Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದೊಂದು ಬ್ಯೂಟಿಫುಲ್ ಆಗಿರೋ ಬ್ಯಾಗು ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ವ್ಯಾನಿಟಿ ಬ್ಯಾಗ್. ಆ್ಯಕ್ಚುಲಿ ಇದನ್ನು ನಾನು ಒಂದು ರೆಡಿಮೇಡ್ ಬ್ಯಾಗ್ ನೋಡಿಕೊಂಡು ಸ್ಟಿಚ್ ಮಾಡಿರುವಂಥದ್ದು. ಇದರಲ್ಲಿ 2 ಹ್ಯಾಂಡಲ್ ಬರುತ್ತೆ, ಅಂದರೆ ಮಾಮೂಲಿ ಲಾಂಗ್ ಹ್ಯಾಂಡಲು ಬರುತ್ತೆ ಮತ್ತು ಚಿಕ್ಕದು ಬರುತ್ತೆ. ಕೈಯಲ್ಲೂ ಇಟ್ಕೊಂಡು ಹೋಗ್ಬೋದು, ಇಲ್ಲ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಮಾಮೂಲಿ ಕತ್ತಿಗೆ ತಗ್ಲಾಕೊಂಡು ಹೋಗ್ಬೋದು. ಆ ಥರ ಸ್ಟಿಚ್ ಮಾಡಿರುವಂಥದ್ದು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇದಕ್ಕೆ 6 ಜಿಪ್ಪು ಬರುತ್ತೆ, ಓಕೆನಾ. ಆ ಕಡೆ ಈ ಕಡೆನೂ ಸೈಡಲ್ಲಿ ಬರುತ್ತೆ, ಮುಂದೆ ಹಿಂದೆನೂ ಬರುತ್ತೆ. ಒಂದು ಕಡೆ 2 ಬರುತ್ತೆ, ಇನ್ನೊಂದು ಕಡೆ 1 ಬರುತ್ತೆ, ಮತ್ತು ಮಧ್ಯದಲ್ಲಿ ದೊಡ್ಡದೊಂದು ಜಿಪ್ಪು ಬರುತ್ತೆ. ಒಟ್ಟು 6 ಜಿಪ್ಪು ಬರುತ್ತೆ, ಓಕೆನಾ. ತುಂಬ ಬ್ಯೂಟಿಫುಲ್ ಆಗಿದೆ. ಒಂಥರ ಜಿಪ್ಪು ಜಾಸ್ತಿ ಇರೋದಂದರೆ ನಂಗೆ ತುಂಬಾ ಇಷ್ಟ. ಹಂಗಾಗಿ ಎಲ್ಲ ಕಡೆನೂ ಜಿಪ್ಪಿಟ್ಟು ಸ್ಟಿಚ್ ಮಾಡಿದ್ದೀನಿ, ಸುತ್ತ ಇಟ್ಟಿದ್ದೀನಿ ನೋಡಿ. ಈ ರೀತಿ ಕೈಯಲ್ಲಿ ಇಟ್ಕೊಂಡು ಹೋಗ್ಬೋದು. ಈ ಥರ ಕೈಯಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಕೈ ನೋವು ಹೋಗುತ್ತೆ, ವೆಯ್ಟ್ ತಡೆಯೋಕ್ಕಾಗಲ್ಲ ಅಂದರೆ ಕತ್ತಿಗೆ ಹಾಕೋಬೋದು. ಉದ್ದ ಹ್ಯಾಂಡಲ್ ಇಟ್ಟಿದ್ದೀನಿ, ಅದನ್ನು ಮಾಮೂಲಿ ಈ ಥರನೂ ಹಾಕೋಬೋದು ನೋಡಿ. ಸ್ಲಿಮ್ ಬ್ಯಾಗ್ ಥರ ಯೂಸ್ ಮಾಡ್ಕೋಬೋದು. ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. ನಾನು ಹೇಳ್ದಂಗೆ ಜಿಪ್ಪಿಟ್ಟಿರೋದ್ರಿಂದ ಒಂದೊಂದು ಸೈಡ್ ಅದು ಇದು ವೆರೈಟಿ ಬೇರೆ ಬೇರೆ, ಒಂದು ಕಡೆ ಕರ್ಚೀಪು, ಒಂದು ಕಡೆ ಲಿಪ್ಸ್ಟಿಕ್ಕು, ಇಯರ್ಫೋನು, ಪವರ್ ಬ್ಯಾಂಕು, ಆ ಥರ ಬೇರೆ ಬೇರೆ ಇಡೋಕ್ಕೆ ಒಂಥರ ಚೆನ್ನಾಗಿದೆ, ಓಕೆನಾ. ಬ್ಯೂಟಿಫುಲ್ಲಾಗಿದೆ. ನಾನು ಹೇಳ್ದಂಗೆ ಇದು ರೆಡಿಮೇಡ್ ಬ್ಯಾಗು. ಈ ಥರ ಒಂದು ಐಡಿಯಾ ಇಟ್ಕೊಂಡು ಸ್ಟಿಚ್ ಮಾಡಿರುವಂಥದ್ದು. ಇದು ಸ್ವಲ್ಪ ರೌಂಡ್ ಶೇಪ್ ಇದೆ, ಅದು ನಾನು ಬಾಕ್ಸ್ ಟೈಪಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಅದೇ ಹೇಳ್ದಂಗೆ ಸ್ಲಿಮ್ ಬ್ಯಾಗ್ ಥರನೂ ಯೂಸ್ ಮಾಡ್ಬೋದು, ಮಾಮೂಲಿ ಕೈಯಲ್ಲೂ ಯೂಸ್ ಮಾಡೋ ಥರ ಹ್ಯಾಂಡಲ್ನ ರೆಡಿ ಮಾಡಿರುವಂಥದ್ದು. ಈ ಬ್ಯಾಗ್ ನೋಡಿಕೊಂಡು ನಾನು ಅದನ್ನು ರೆಡಿ ಮಾಡಿರುವಂಥದ್ದು, ಓಕೆನಾ. ಇದು ರೆಡಿಮೇಡ್ ಬ್ಯಾಗು. ಈ ಥರ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡಿ ಇದನ್ನು ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಈಸಿ, ಅಂದರೆ ನೋಡಿದ್ರೆ ಹಂಗೆ ಕಷ್ಟ ಅನಿಸುತ್ತೆ, ಏನಿಲ್ಲ. ಒಂದು ಸ್ವಲ್ಪ ಗಮನ ಇಟ್ಟು ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಏನು ಮೆಜರ್ಮೆಂಟ್ ಹೇಳ್ತೀನಿ ಆ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೊಳ್ಳಿ. ಒಂಚೂರು ಹೆಚ್ಚು ಕಡಿಮೆ ಆದಾಗ ಕಮ್ಮಿ ಒಂದು ಅರ್ಧ ಇಂಚು ಕಾಲು ಇಂಚು ಆದರೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ತುಂಬಾ ಬ್ಯೂಟಿಫುಲ್ಲಾಗಿದೆ. ನಾನು ಹೇಳ್ದಂಗೆ 6 ಜಿಪ್ಪು ಬರುತ್ತೆ. ಬನ್ನಿ ಯಾವ ರೀತಿ ಸ್ಟಿಚ್ ಮಾಡೋದು ನೋಡೋಣ. ಮೊದಲನೇದಾಗಿ ನಾನೊಂದು ದೊಡ್ಡ ಪೀಸ್ ತೊಗೊಂಡಿದ್ದೀನಿ. ಅದು ಬಂದುಬಿಟ್ಟು ಉದ್ದ ಬಂದುಬಿಟ್ಟು 22 ಇಂಚು, ಅಗಲ ಬಂದ್ಬಿಟ್ಟು 14 ಇಂಚ್ ಇರಬೇಕು, ಓಕೆನಾ. ಉದ್ದ ಬಂದ್ಬಿಟ್ಟು 22 ಇಂಚು, ಅಗಲ ಬಂದ್ಬಿಟ್ಟು 14 ಇಂಚು. ಇದು ನೆನ್ಪಿಟ್ಕೊಳ್ಳಿ. ಇದನ್ನು ನಾನು ಆಲ್ರೆಡಿ ಕ್ಯಾನ್ವಸ್ಸು, ಲೈನಿಂಗು, ಕ್ಯಾನ್ವಸ್ಸು ಹಾಕಿಲ್ಲ ನಾನು, ಸಾರಿ, ಅಕ್ಕಿ ಚೀಲ ಕಟ್ ಮಾಡಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ಟಿಚ್ ಮಾಡಿ ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಸ್ಟಿಚಿಂಗ್ ಹಾಕಿ ಇಟ್ಕೊಂಡಿದ್ದೀನಿ. ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಅದೇನು ತೋರಿಸಿಲ್ಲ. ಅದನ್ನು ನಾನು ಹೇಳ್ದಂಗೆ 22 ಇಂಚು ಉದ್ದ ತೊಗೊಳ್ಳಿ, ಅಗಲ ಬಂದ್ಬಿಟ್ಟು 14 ಇಂಚು ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸುತ್ತ ಸ್ಟಿಚ್ ಮಾಡಿಕೊಂಡು ಈ ರೀತಿ ಮೇಲ್ಗಡೆ 2 ಇಂಚು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು, ಜಿಪ್ಪು ನಮ್ಗೆ ಎರಡು ಕಡೆನೂ ಒಂದೇ ಥರ ಇದ್ದರೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಈ ರೀತಿ ಮಧ್ಯದಲ್ಲಿ ಮಾತ್ರ ಜಿಪ್ಪು ಬರೋ ಥರ ಮಾಡ್ತಾಯಿದ್ದೀನಿ. ಅಂದರೆ ಜಿಪ್ಪನ್ನ ಸ್ವಲ್ಪ ಚಿಕ್ಕದು ತೊಗೊಂಡು ಆ ಕಡೆ ಈ ಕಡೆ ಬಟ್ಟೆ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದಾಗ ನಮಗೆ ಜಿಪ್ಪು ಮಾತ್ರ ಮಧ್ಯದಲ್ಲಿರುತ್ತೆ, ಆ ಕಡೆ ಈ ಕಡೆ ಬಟ್ಟೆ ಅಟ್ಯಾಚ್ ಆಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಓಕೆನಾ? ನೀವು ರೆಡಿಮೇಡ್ ಬ್ಯಾಗಲ್ಲೆಲ್ಲ ನೋಡಿರ್ತೀರಲ್ಲ, ಆ ಥರ ಬರುತ್ತೆ. ಅದಕ್ಕೋಸ್ಕರ ಒಂದು ಕಡೆ ಉದ್ದ ಜಿಪ್ ಇಟ್ಬಿಟ್ಟು ಒಂದು ಕಡೆ ಈ ಥರ ಇಡೋಣ ಅಂತ ರೆಡಿ ಮಾಡ್ತಾ ಇರೋದು. ಇವಾಗ ಮಧ್ಯದಲ್ಲಿ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಆ ಕಡೆ 2 ಇಂಚು ಈ ಕಡೆ 2 ಇಂಚು ಬಿಟ್ಟು ಮಧ್ಯದಲ್ಲಿ ಇನ್ನೆಷ್ಟು ಬರುತ್ತೆ ಅಷ್ಟು ತೊಗೊಳ್ಳಿ. ಓಕೆನಾ? ಯಾಕೆಂದರೆ ನಾನು ಇದು ಕಟಿಂಗ್ ಮಾಡುವಾಗ ಕನ್ಫ್ಯೂಸ್ ಆಗುತ್ತೆ ಇವಾಗ ಎಷ್ಟೆಷ್ಟು ಅಳತೆ ಹೇಳೋಕ್ಕೆ. ನೀವೇನು ಇಟ್ಕೊಂಡಿರ್ತೀರಲ್ಲ ಬಟ್ಟೆನ, ಇದು ಸ್ಟಿಚ್ ಮಾಡಿ ಆ ಕಡೆ 2 ಇಂಚ್ ಬಿಡಿ, ಈ ಕಡೆ 2 ಇಂಚ್ ಬಿಟ್ಟು ಜಿಪ್ಪನ್ನ ಅಷ್ಟು ತೊಗೊಂಡು ಅದಕ್ಕೆ ರನ್ನರ್ ಹಾಕೊಂಬಿಡಿ. ಯಾಕೆಂದರೆ ಮತ್ತೆ ನಾವು ಅಟ್ಯಾಚ್ ಮಾಡಿದ್ಮೇಲೆ ರನ್ನರ್ ಹಾಕೋಕ್ಕಾಗಲ್ಲ. ಇದಕ್ಕೆ ಎರಡು ಕಡೆನೂ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು. 2 ಪೀಸ್ ತೊಗೊಂಡು ಕೆಳಗಡೆ ಒಂದು ಇಟ್ಟು, ಇಲ್ಲ ನಾನು ಸ್ಟಿಚ್ ಮಾಡ್ತಾ ಇದ್ದೀನಲ್ಲ ಆ ಥರ ಕೆಳಗಡೆ ಒಂದು ಪೀಸು ಮೇಲೊಂದು ಪೀಸ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಆ ಕಡೆ ಈ ಕಡೆ ಜಿಪ್ಪು ನೇರಕ್ಕೆ ಕಟ್ ಮಾಡ್ಕೊಂಬಿಟ್ಟು ಇವಾಗ ನಾವು ಜಿಪ್ ಯಾವ ರೀತಿ ಸ್ಟಿಚ್ ಮಾಡ್ತೀವಲ್ಲ ಆ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಇಟ್ಕೊಂಡು ನಾವು ಹೇಗೆ ಜಿಪ್ಪು ಸ್ಟಿಚ್ ಮಾಡ್ತೀವಲ್ಲ ಸೀದಾ ಇಟ್ಕೊಂಡು ಅದನ್ನ ಹಿಂಗೆ ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡ್ಕೊಳ್ಳಿ. ನಿಮ್ಮ ಮಧ್ಯೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದ್ರೆ ಮಧ್ಯದಿಂದನೇ ಸ್ಟಿಚ್ ಮಾಡಿ ಮತ್ತೆ ಇನ್ನೊಂದು ಸಲ ಆ ಕಡೆಯಿಂದ ಸ್ಟಿಚ್ ಮಾಡ್ಕೊಳ್ಳಿ, ಆಯಿತಾ? ಕನ್ಫ್ಯೂಸ್ ಆಗುತ್ತೆ ಅಂದರೆ ಆಮೇಲೆ ರನ್ನರ್ ಇರುತ್ತೆ, ಆ ಕಡೆ ಈ ಕಡೆ ಸ್ವಲ್ಪ ಎಳೆದ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ. ಇವಾಗ ಮಾಮೂಲಿ ಅದನ್ನು ತಿರುಗಿಸ್ಬಿಟ್ಟು ಒಂದು ಪಾಯಿಂಟ್ ಒಳಗೆ ಹಾಕ್ಕೊಂಬಿಡಿ ಈ ಥರ. ಅಂದರೆ ಸ್ವಲ್ಪ ತುದಿಗೆ ಹಾಕಿ ನೋಡಿಕೊಂಡು, ಯಾಕೆಂದರೆ ನೀವು ರನ್ನರ್ ಎಳೆಯುವಾಗ ಸಿಗಾಕೋಬಾರ್ದು, ಓಕೆನಾ? ಅದೊಂದು ಗಮನದಲ್ಲಿ ಇಟ್ಕೊಂಡು ಅದನ್ನ ತುದಿಗೆ ಸ್ಟಿಚಿಂಗ್ ಹಾಕ್ಕೊಳ್ಳಿ, ಓಕೆನಾ? ಅವಾಗ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿಬಿಟ್ಟು ತೆಗೆದುಬಿಟ್ರೆ ಆಯಿತು. ಇವಾಗ ಆಲ್ರೆಡಿ ಫಸ್ಟ್ ಕಟ್ ಮಾಡಿದ್ವಲ್ಲ ಆ ಪೀಸನ್ನ ಜಾಯಿಂಟ್ ಮಾಡ್ಕೊಳ್ಳಿ. ಈ ರೀತಿ ಜಾಯಿಂಟ್ ಮಾಡಿಕೊಂಡು ಇದು ಒಂದು ಸೈಡ್ ಆಯಿತು. ಇನ್ನೊಂದು ಸೈಡ್ ಬಂದುಬಿಟ್ಟು ಮಾಮೂಲಿ ಇದೇ ಥರನೇ ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ, ಓಕೆನಾ? 2 2 ಇಂಚಿಗೆ ಮಾಮೂಲಿ ಉದ್ದಕ್ಕೂ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಸೇಮ್ ಈಗ ಈ ಕಡೆ ಹೆಂಗೆ ಸ್ಟಿಚ್ ಮಾಡಿದ್ವೋ ಆ ಕಡೆ ಅದೇ ಥರನೇ ಸ್ಟಿಚ್ ಮಾಡಬೇಕು. ಒಂದೇನಪ್ಪ ಅಂದರೆ ಇದು ಮಧ್ಯದಲ್ಲಿ ಮಾತ್ರ ಬರೋ ಥರ ಜಿಪ್ನ ಹಾಕಿದ್ದೀವಿ, ಅದಕ್ಕೆ ಫುಲ್ಲು ಹಾಕಬೇಕು, ಅಷ್ಟೇ ಡಿಫ್ರೆನ್ಸು. ನೀವು ಜಿಪ್ ಹಾಕೋಬೇಕಾದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಬಟ್ಟೆ ಏನು ಅಳತೆ ಇರುತ್ತೋ ಅದಕ್ಕಿಂತ ಒಂದು ಅರ್ಧ ಇಂಚು ಇಲ್ಲ 1 ಇಂಚು ತೊಗೊಳ್ಳಿ, ಅಷ್ಟೇ, ಇನ್ನೇನಿಲ್ಲ. ಒಬ್ಬರು ಅಳತೆ ಗೊತ್ತಿಲ್ಲ ಅಳತೆ ಹೇಳಿ ಅಂತ ಕೇಳ್ತಾ ಇರ್ತೀರ, ಅಳತೆ ಏನೂ ಇಲ್ಲ, ನೀವೇನು ಬಟ್ಟೆ ಇರುತ್ತಲ್ಲ ಆ ಬಟ್ಟೆಗಿಂತ ಒಂದು ಅರ್ಧ ಇಂಚು ಇಲ್ಲ 1 ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಯಾಕೆ ಅಂದರೆ ಅದು ರನ್ನರ್ ಹಾಕುವಾಗ ಸ್ವಲ್ಪ ಅಕಸ್ಮಾತ್ ಕಡ್ಡಿನ ಎಳೆದು ಎಳೆದು ಕಟ್ಟಾಗ್ಬಿಟ್ರೆ, ತುಂಡ ಆಗಿಬಿಟ್ರೆ ಆಮೇಲೆ ಕಮ್ಮಿ ಆಗಿಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ದೊಡ್ಡದಿದ್ರೆ ಚಿಕ್ಕದು ಮಾಡ್ಬೋದು, ಚಿಕ್ಕದಾದರೆ ಮತ್ತೆ ದೊಡ್ಡದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದನ್ನು ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಮಾಮೂಲಿ ಸೀದಾ ಇಟ್ಕೊಂಡು ಹಿಂಗೆ ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡಿ ಒಂದು ಪಾಯಿಂಟ್ ಒಳಗೆ ಹಾಕೊಂಬಿಡಿ. ಇಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ ಸೇಮ್ ಈ ಕಡೆನೂ ಹೀಗೆ ಜಿಪ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸೇಮ್ ಆ ಕಡೆ ಮಾಡಿದ್ವಲ್ಲ ಆ ಕಡೆ ಕ್ಲೋಸ್ ಆ ಕಡೆ ಈ ಕಡೆ ಸ್ವಲ್ಪ ಚಿಕ್ಕ ಜಿಪ್ ತೊಗೊಂಡಿದ್ವಿ, ಇದು ಎಷ್ಟು ಜಿಪ್ಪು ಬರುತ್ತೆ ಅಷ್ಟೇ ತೊಗೊಂಡು ನಾನು ಆಗಲೇ ಹೇಳ್ದಾಗೆ ಒಂದು ಅರ್ಧ ಇಂಚ್ ಜಾಸ್ತಿ ತೊಗೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ರನ್ನರ್ ಹಾಕೋದೇನು ತೋರಿಸಿಲ್ಲ, ಆಲ್ರೆಡಿ ಅದ್ರದ್ದು ವೀಡಿಯೋನೇ ಹಾಕಿದ್ದೀನಿ ಯಾವ ರೀತಿ ರನ್ನರ್ ಹಾಕೋಬೇಕು ಅಂತ ಒಂದು ಸಲ ಚೆಕ್ ಮಾಡಿ ನೋಡಿ.
ಇವಾಗ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ರನ್ನರ್ ಹಾಕ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಕ್ಲೋಸ್ ಮಾಡ್ಕೋಬೇಕು. ಯಾಕೆಂದರೆ ರನ್ನರ್ ಎಳೆಯುವಾಗ ಈಚೆ ಬರಬಾರ್ದು ಅಂತ ಅಷ್ಟೇ. ನಾನು ಮಾಮೂಲಿ ಕಡ್ಡಿ ಥರ ಹಿಂಗೆ ಎಳೆದ್ಬಿಟ್ಟು ಆರಾಮಾಗಿ ರನ್ನರ್ನ ಈ ಥರ ಹಾಕ್ಕೊಂಡ್ಬಿಟ್ರೆ ಆಯಿತು. ಓಕೆನಾ? ಏನಿಲ್ಲ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಳೆದ್ಬಿಟ್ಟು ಈ ಥರ ಎಳೆದ್ರೆ ಆರಾಮಾಗಿ ಬಂದ್ಬಿಡುತ್ತೆ. ಓಕೆನಾ? ಈ ರೀತಿ ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಬಿಟ್ರೆ ರನ್ನರ್ ಈಚೆ ಬರೋಲ್ಲ, ಆವಾಗ ನೀಟಾಗಿರುತ್ತೆ. ಇವಾಗ ಈ ರೀತಿ ಸ್ಟಿಚಿಂಗ್ ಹಾಕೊಂಡಾದ್ಮೇಲೆ ಎಕ್ಸ್ಟ್ರಾ ಅದು ಏನೇನಿರುತ್ತೆ ಅದು ಕಟ್ ಮಾಡ್ಕೊಂಬಿಟ್ರೆ ಆಯಿತು. ಇವಾಗ ಇನ್ನೊಂದು ಪಾಕೆಟ್ ರೆಡಿ ಮಾಡ್ಕೋಬೇಕು ಚಿಕ್ಕದು. ಆ್ಯಕ್ಚುಲಿ ಈ ಕಡೆ ಇಡಬೇಕಾಗಿತ್ತು, ನಾನು ನೆನಪು ಬರ್ದೆ ನಾನು ಆ ಕಡೆ ಇಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ದೊಡ್ಡ ಜಿಪ್ಪು ಕಡೆ ಚಿಕ್ಕ ಜಿಪ್ ಇಡಬೇಕಾಗಿತ್ತು ಈ ಪಾಕೆಟ್ದು. ಇದು ಬಂದ್ಬಿಟ್ಟು 6-6 ಇಂಚು ತೊಗೊಂಡಿದ್ದೀನಿ. 6-6 ಇಂಚು ತೊಗೊಂಡ್ರೆ ಸಾಕು. ಚಿಕ್ಕ ಪಾಕೆಟು, ಸುಮ್ಮನೆ ಒಂದು ಕಾಯಿನ್ಗೇನು ಹಾಕು ಮೇಲೆ ಇಟ್ಕೊಳ್ಳೋಕ್ಕೆ, ಚಿಲ್ಲರೆ ಗಿಲ್ಲರೆ ಕಾಸು ಇಟ್ಕೊಳ್ಳೋಕ್ಕೆ, ಇಲ್ಲ ವೋಟರ್ ID ಇಲ್ಲ ಆಧಾರ್ ಕಾರ್ಡ್ ಆ ಥರ ಇಟ್ಕೋಬೋದು ಚಿಕ್ಕದಾಗಿ. ಇದನ್ನು ಸುತ್ತ ಒಂದು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ಸ್ಟಿಚ್ ಮಾಡ್ಕೊಂಬಿಟ್ಟು ಇದನ್ನು ಅಷ್ಟೇ ಮೇಲ್ಗಡೆ 1.5 ಇಂಚ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಮಾಮೂಲಿ ಜಿಪ್ ಹಾಕ್ಕೋಬೇಕು. ಇದಕ್ಕೂ ಮಾಮೂಲಿ ಫಸ್ಟು ಸ್ಟಿಚ್ ಮಾಡಿದ್ವಲ್ಲ ಆ ಥರ ಸ್ವಲ್ಪ ಕಡಿಮೆ ತೊಗೊಂಡು ಅದಕ್ಕೆ ಇದು ಕೆಳಗಡೆ ಬಂದ್ಬಿಟ್ಟು ಒಂದು ಚಿಕ್ಕ ಪೀಸ್ ಬಟ್ಟೆ ತೊಗೊಂಡು ಒಂದೆರಡು 2-2 ಇಂಚ್ಗೆ ಈ ಥರ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ನಲ್ಲ ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತೆ ಎರಡು ಕಡೆನೂ ಹಾಗೆ ಸ್ಟಿಚ್ ರನ್ನರ್ ಹಾಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಆಲ್ರೆಡಿ ಈ ಥರ ಆವಾಗಲೇ ತೋರಿಸೋದಲ್ಲ ಅದೇ ರೀತಿ ಅಟ್ಯಾಚ್ ಮಾಡಿ ಇದನ್ನು, ಇದಕ್ಕೇನು ಸುತ್ತ ಏನು ಇದಿರಲ್ಲ, ಹಂಗಾಗಿ ಫೋಲ್ಡ್ ಮಾಡಿ ಹಾಗೆ ಸ್ಟಿಚ್ ಮಾಡಿಬಿಟ್ರೆ ಆಯಿತು. ಇವಾಗ ಕಟ್ ಮಾಡಿದ್ನಲ್ಲ ಆ ಪೀಸ್ ಅಟ್ಯಾಚ್ ಮಾಡಿಬಿಟ್ಟು ಈಗ ಇದನ್ನು ಸುತ್ತ ಫೋಲ್ಡ್ ಮಾಡಿಬಿಟ್ಟು ಅದ್ರ ಇದು ಬ್ಯಾಗ್ ಮೇಲೆ ಅಟ್ಯಾಚ್ ಮಾಡಿದ್ರೆ ಆಯಿತು ಅಷ್ಟೇ. ಇದು ತುಂಬಾ ಈಸಿ. ಈ ಪಾಕೆಟ್ ಬಂದ್ಬಿಟ್ಟು ನಾನು ಹೇಳ್ದಂಗೆ ಚಿಕ್ಕದಾಗಿ ಕಾಯಿನು ಒಂದು ಆಧಾರ್ ಕಾರ್ಡು ಆ ಥರ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಮೇಲ್ಗಡೆನೆ ಕೈಗೆ ಸಿಗೋ ಥರ ಇಟ್ಕೋಬೋದು. ಅದಕ್ಕೋಸ್ಕರ ಈ ಪಾಕೆಟು ಇದು ಬೇಕು ಅಂದರೆ ಇಟ್ಕೋಬೋದು, ಬೇಡ ಅಂದರೆ ಇದು ಸ್ಕಿಪ್ ಮಾಡ್ಕೋಬೋದು. ಓಕೆನಾ? ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮಾಮೂಲಿ 5 ಜಿಪ್ ಬರುತ್ತೆ, ಇದು ಬೇಕು ಅಂದರೆ 6 ಜಿಪ್ ಆಗುತ್ತೆ. ಓಕೆನಾ? ಇದೊಂದು ಪಾಕೆಟ್ ಆಗುತ್ತೆ ಅಷ್ಟೇ. ಇದು ಚಿಕ್ಕದಾಗಿ ಬರುವಂಥ ಪ್ಯಾಕೆಟು. 6 ಇಂಚ್ ಆಗಲ 6 ಇಂಚ್ ಉದ್ದ ತೊಗೊಂಡ್ರೆ ಸಾಕು. ಓಕೆನಾ? ಈ ರೀತಿ ಮಧ್ಯದಲ್ಲಿ ಮಾರ್ಕ್ ಮಾಡ್ಕೊಂಬಿಟ್ಟು, ಇದು ಆ್ಯಕ್ಚುಲಿ ಆ ಕಡೆ ಜಿಪ್ಪು ಉದ್ದ ಇರೋ ಕಡೆ ಇಡಬೇಕಾಯ್ತು, ನಾನು ಮರ್ತು ಈ ಕಡೆನೇ ಇಟ್ಬಿಟ್ಟಿದ್ದೀನಿ. ಆ ಕಡೆ ಇಟ್ಟರೆ ಚೆನ್ನಾಗಿರುತ್ತೆ ಇದು. ಓಕೆನಾ? ಜಿಪ್ಪು ಉದ್ದ ಇರೋ ಕಡೆ ಇಟ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಈಗ ಇದು ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಬಿಟ್ಟು ಒಂದು ಪಿನ್ ಹಾಕೊಂಡ್ಬಿಟ್ಟು ಸುತ್ತ ಸ್ಟಿಚ್ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೊಂಬಿಡೋದು ಅಷ್ಟೇ. ಇದು ಇನ್ನೇನು ಮಾಡೋಂಗಿಲ್ಲ, ಯಾಕೆ ಅದೇ ಕಲರ್ ಬಟ್ಟೆ ಆಗಿರೋದ್ರಿಂದ ಅದೇನು ಅಸಹ್ಯವಾಗಿ ಏನು ಕಾಣಿಸಲ್ಲ. ನೀಟಾಗಿ ಫಿನಿಶಿಂಗಾಗಿ ಸುತ್ತ ಸ್ಟಿಚ್ ಹಾಕ್ಬಿಟ್ಟು ಬೇಕಂದರೆ ಡಬಲ್ ಸ್ಟಿಚ್ ಹಾಕ್ಬಿಡಿ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಇಷ್ಟೇ ಇದು. ಈ ಕಡೆನೂ ಪಾಕೆಟ್ ರೆಡಿ ಆಯಿತು. ಒಟ್ಟು 3 ಪಾಕೆಟು ರೆಡಿ ಆಯಿತು. ಇವಾಗ ಇದು ಈ ಚಿಕ್ಕ ಪಾಕೆಟ್ ಇಡೋಕ್ಕೆ ಮುಂಚೆನೇ ಒಳಗಡೆ ಲೈನಿಂಗ್ ಇಡೋಕ್ಕೆ ಹೋಗಬೇಡಿ. ಇವಾಗ ಈ ಚಿಕ್ಕ ಪಾಕೆಟ್ ಸ್ಟಿಚ್ಚಿಂಗ್ ಆದಮೇಲೆ ಇವಾಗ ಒಂದು ದೊಡ್ಡ ಬಟ್ಟೆ ತೊಗೊಂಡಿದ್ವಲ್ಲ, ಲೈನಿಂಗ್ ಬಟ್ಟೆ ಫುಲ್ಲು ಹಾಕೋದು, ಅದನ್ನು ಈಗ ಅಟ್ಯಾಚ್ ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ಪಾಕೆಟು ಅದು ಸ್ಟಿಚ್ ಮಾಡೋಕ್ಕೆ ಮುಂಚೆನೇ ಅದನ್ನು ಇಟ್ಟುಬಿಟ್ರೆ ಇದ್ರ ಮೇಲೆ ಬಂದ್ಬಿಡುತ್ತೆ ಅದು ಸ್ಟಿಚ್ಚು. ಅದಕ್ಕೋಸ್ಕರ ಈ ಥರ ಮಧ್ಯದಲ್ಲಿ ಒಂದು ಎರಡು ಸಲ 3 ಸಲ ಸ್ಟಿಚ್ ಹಾಕೊಂಬಿಡಿ, ಎರಡು ಕಡೆ ಪಾಕೆಟು ನೀಟಾಗಿರುತ್ತೆ. ಓಕೆನಾ? ಆರಾಮಾಗಿ ಸ್ವಲ್ಪ ದೊಡ್ಡದಾಗೆ ಬರುತ್ತೆ ಪಾಕೆಟು. ಇಲ್ಲ ಬೇಡ ಅಂದರೆ ಸ್ವಲ್ಪ ಮೇಲ್ಗಡೆಗೂ ಸ್ಟಿಚ್ ಹಾಕೋಬೋದು, ತೊಂದರೆ ಏನಿಲ್ಲ. ಓಕೆನಾ?
ಇವಾಗ ಈ ರೀತಿ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡು ಅದು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ತೆಗೆದುಬಿಟ್ಟು ಕರೆಕ್ಟಾಗಿ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇದು ಸೈಡ್ ಪೀಸ್ ಬರುತ್ತೆ. ಇದು ಬಂದ್ಬಿಟ್ಟು ಉದ್ದ ಬಂದ್ಬಿಟ್ಟು ನಮಗೆ 8.5 ಬರುತ್ತೆ. ಓಕೆನಾ? ಉದ್ದ ಬಂದ್ಬಿಟ್ಟು 8.5, ಅಗಲ ಬಂದ್ಬಿಟ್ಟು 7 ಇಂಚ್ ಬರುತ್ತೆ. ಉದ್ದ 8.5, ಓಕೆನಾ? ಅಗಲ ಬಂದ್ಬಿಟ್ಟು 7 ಇಂಚು ತೊಗೊಳ್ಳಿ. ಆಮೇಲೆ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು 6 ಇಂಚಿಗೆ ಮಾರ್ಕ್ ಮಾಡಿ ಕ್ರಾಸಾಗಿ ಕಟ್ ಮಾಡಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇವಾಗ ಒಂದು ಬಟ್ಟೆಯಲ್ಲೇ ಕಟ್ ಮಾಡಿದ್ದೆ ನಾನು ಆಲ್ರೆಡಿ, ಈ ಪೇಪರಲ್ಲಿ ತೋರಿಸ್ತಾ ಇದ್ದೀನಿ. ಓಕೆನಾ? ಉದ್ದ 8.5 ತೊಗೊಳ್ಳಿ, ಅಗಲ 7 ಇಂಚ್ ತೊಗೊಳ್ಳಿ. ಅದನ್ನ ಫೋಲ್ಡ್ ಮಾಡಿಬಿಟ್ಟು 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆ ಕೆಳಗಡೆಗೆ 6 ಇಂಚು ಮಾರ್ಕ್ ಮಾಡಿ ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಡಿಸೈನು ಒಂಥರ ಕ್ರಾಸಾಗಿ ಸೈಡ್ ಪಟ್ಟಿಗೆ ಬರುತ್ತಲ್ಲ ಅದು. ಓಕೆನಾ? ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಒಂದು ಲೈನಿಂಗ್ ಹಾಕ್ಬಿಟ್ಟು ಅದು ಸೈಡಿಗೆ ಬರುತ್ತಲ್ಲ ಆ ಪೀಸ್ ಇದು ನೀಟಾಗಿ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಅದಿರುತ್ತಲ್ಲ ಅದು ಕಟ್ ಮಾಡಿ ತೆಗೆದ್ಬಿಟ್ಟು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಆಮೇಲೆ ಇದನ್ನು ಬಂದ್ಬಿಟ್ಟು 2-2 ಇಂಚಿಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂದರೆ ಜಿಪ್ ಹಾಕೋದಕ್ಕೆ 2 ಇಂಚು ಇಲ್ಲ 3 ಇಂಚು ಹಾಕೋಬೋದು. ನೀವು 2 ಇಂಚೆ ಮಾಮೂಲಿ ಮೇಲ್ಗಡೆ ನೀವು 2-2 ಇಂಚಿಗೆ ಕಟ್ ಮಾಡಿದರೆ ಅಷ್ಟಕ್ಕೆ 2 ಇಂಚಿಗೆ ಹಾಕಿ ಚೆನ್ನಾಗಿರುತ್ತೆ. ಇಲ್ಲ 3 ಇಂಚಿಗೂ ಹಾಕೋಬೋದು, ಅದೇನು ತೊಂದರೆ ಇಲ್ಲ. ಆಲ್ರೆಡಿ ಮೇಲ್ಗಡೆ 2 ಇಂಚ್ ಹಾಕಿದ್ರೆ 2 ಇಂಚಿಗೆ ಕಟ್ ಮಾಡಿ ಸಾಕು. 3 ಇಂಚು ಮೇಲ್ಗಡೆ 2 ಪೀಸನ್ನು 2-2 ಇಂಚಿಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಬಿಡಿ. ಈ ರೀತಿ ನಾನು ಕಟ್ ಮಾಡ್ತಿದ್ದೀನಲ್ಲ ಆ ಥರ ಕಟ್ ಮಾಡ್ಕೊಂಬಿಟ್ಟು ಇವಾಗ ಇದಕ್ಕೆ ಜಿಪ್ ಅಟ್ಯಾಚ್ ಮಾಡ್ಕೋಬೇಕು. ಮಾಮೂಲಿ ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ಉದ್ದ ತೊಗೊಳ್ಳಿ ಜಿಪ್ ಅಷ್ಟೇ. ಯಾವುದೇ ಪಾಕೆಟ್ ಹೊಲಿಯೋಕ್ಕಾದ್ರೂ ಅಷ್ಟೇ ಜಿಪ್ ಹಾಕುವಾಗ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಳಿ ಅಷ್ಟೇ. ಕಟ್ ಮಾಡಿಬಿಟ್ಟು ಸೀದಾ ಇಟ್ಕೊಂಡು ಅದನ್ನ ಉಲ್ಟಾ ತಿರುಗಿಸ್ಕೊಂಡು ಎರಡಕ್ಕೂ ಕಟ್ ಮಾಡಿಕೊಂಡೆ. ಇವಾಗ ಈ ರೀತಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ತಿರುಗಿಸ್ಕೊಂಡು ಎಲ್ಲದಕ್ಕೂ ಇದೇ ರೀತಿ ಮೆಥಡು. ನೀವು ಒಂದೇ ಸ್ಟಿಚ್ ಮಾಡಿಬಿಟ್ರೆ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಎರಡು ಕಡೆಯೂ ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳೋದು. ಈ ರೀತಿ ಮತ್ತೆ ಪೀಸ್ ಕಟ್ ಮಾಡಿದ್ವಲ್ಲ ಅದು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಕೊಂಡು ಮಾಮೂಲಿ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟು ಎರಡೂ ಸೇಮ್ ಮೆಥಡಲ್ಲೇ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿಕೊಂಡು ಇವಾಗ ಅದನ್ನು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ಎರಡು ಕೆಳಗಡೆ ಮೇಲೆ ಎರಡು ಕಡೆಯೂ ಬರುತ್ತೆ. ಎರಡು ಕಡೆ ನಾವು ಬಟ್ಟೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಹಾಗಾಗಿ ನ್ಯಾಚ್ ಹಾಕ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇವಾಗ ಮೇಲ್ಗಡೆ ಬರುತ್ತಲ್ಲ ಆ ಪೀಸ್ ಇದು ಮೇಲ್ಗಡೆಗೆ ಬಂದ್ಬಿಟ್ಟು ಉದ್ದ 14 ಇಂಚ್ ತೊಗೊಳ್ಳಿ, ಅಗಲ ಬಂದ್ಬಿಟ್ಟು 5.5 ಇಂಚ್ ತೊಗೊಳ್ಳಿ. ಇದನ್ನು ಎರಡನ್ನೂ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಲೈನಿಂಗ್ ಇದು ಜಿಪ್ ಅಟ್ಯಾಚ್ ಮಾಡ್ಕೊಳ್ಳಿ. ಜಿಪ್ ಹಾಕಿದ್ಮೇಲೆ ಮತ್ತೆ ಅದನ್ನು ಈ ಕಡೆ ಕಟ್ ಮಾಡಿರೋದನ್ನ ಅಟ್ಯಾಚ್ ಮಾಡಿ ನೀಟಾಗಿ ಈ ರೀತಿ ಹಾಕ್ಕೊಂಡ್ರೆ ಆಯಿತು, ನೀಟಾಗಿ ಬರುತ್ತೆ. ಇವಾಗ ಇದನ್ನು ಸೈಡ್ಗೆ ಇಟ್ಕೊಬಿಡೋಣ. ರನ್ನರ್ ಹಾಕ್ಕೊಂಬಿಡಿ, ಓಕೆನಾ? ರನ್ನರ್ ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಟ್ಯಾಗ್ ರೆಡಿ ಮಾಡ್ಕೋಬೇಕು. ನಾನು ಆಲ್ರೆಡಿ ಹೇಳ್ದಂಗೆ ಸ್ಲಿಮ್ ಬ್ಯಾಗ್ ಥರ ಲಾಂಗ್ ಟ್ಯಾಗು ಮತ್ತು ಚಿಕ್ಕದು ಎರಡೂ ರೆಡಿ ಮಾಡ್ಕೋಬೇಕಾಗುತ್ತೆ. ಉದ್ದದ್ದು ಬಂದ್ಬಿಟ್ಟು 45 ಇಂಚು ತೊಗೋತಾ ಇದ್ದೀನಿ. ಇನ್ನೊಂದು ಚಿಕ್ಕ ಹ್ಯಾಂಡಲ್ ಬಂದ್ಬಿಟ್ಟು 23 ಇಂಚು 23 ಇಂಚು ಎರಡು ತೊಗೊಂಡಿದ್ದೀನಿ. ಇವುದು ಉದ್ದ ಬಂದ್ಬಿಟ್ಟು 45, 48.
ನೀವು ಅದರಲ್ಲಿ ಉದ್ದ ನಿಮ್ಗೆ ಇನ್ನೂ ಉದ್ದ ಬೇಕು ಅಂದರೂ ಇಟ್ಕೋಬೋದು, ಇಲ್ಲ ಇನ್ನೂ ತುಂಡ ಬೇಕು ಅಂದರೂ ಮಾಡ್ಕೋಬೋದು, ಓಕೆನಾ. ನಾನು ಉದ್ದ ಹ್ಯಾಂಡಲ್ ಬಂದ್ಬಿಟ್ಟು 48 ಇಟ್ಟಿದ್ದೀನಿ, ಚಿಕ್ಕದು ಬಂದ್ಬಿಟ್ಟು 23 ಇಂಚು 23 ಇಂಚು, ಒಂದೊಂದು ಹ್ಯಾಂಡಲ್ ಬಂದ್ಬಿಟ್ಟು 23 ಇಂಚು 23 ಇಂಚು ಇಟ್ಟಿದ್ದೀನಿ, ಓಕೆನಾ. ಇವಾಗ ಫಸ್ಟ್ಗೆ ದೊಡ್ಡದನ್ನು ಮಧ್ಯದಲ್ಲಿ ಜಿಪ್ ಹಾಕಿರ್ತೀವಲ್ಲ ಅಲ್ಲಿ ಅಟ್ಯಾಚ್ ಮಾಡ್ಕೊಂಬಿಡ್ಬೇಕು. ಅಟ್ಯಾಚ್ ಮಾಡ್ಕೊಂಡು ಒಂದು ಪಿನ್ ಹಾಕ್ಕೊಂಬಿಡಿ. ಅದು ಏನಾಗುತ್ತೆ ಅಂದರೆ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ. ಪಿನ್ ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಮತ್ತೆ ಈ ರೀತಿ ಸುತ್ತ ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ, ಪಿನ್ ಹಾಕೊಳ್ಳೋದ್ರಿಂದ ಈಸಿಯಾಗಿ ಆಗುತ್ತೆ, ಓಕೆನಾ. ಕರೆಕ್ಟಾಗಿ ಮೂಲೆ ಮೂಲೆಯಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಲ್ಲೊಂದು ಪಿನ್ ಹಾಕೊಂಬಿಡಿ. ಇಲ್ಲ ಈ ರೀತಿ ಸ್ಟಿಚಿಂಗ್ ಆದರೂ ಮಾಡ್ಕೋಬೋದು, ಯಾಕಂದರೆ ಆ ಕಡೆ ಈ ಕಡೆ ಅದು ಸರಿಬಾರ್ದು ಅಂತ ಅಷ್ಟೇ. ಅದು ಮೂಲೆ ಮೂಲೆಯಲ್ಲಿ ಕರೆಕ್ಟಾಗಿ ಕುತ್ಕೋಬೇಕು ಅಂತ, ಓಕೆನಾ. ಅಲ್ಲಿ ಒಂದೊಂದು ಪಾಯಿಂಟ್ ಎರಡು ಪಾಯಿಂಟ್ ಆದರೆ ಹೆಚ್ಚು ಕಮ್ಮಿ ಇದ್ದರೆ ಏನಿಲ್ಲ, ಹಾಗೆ ಸ್ಟಿಚ್ ಮಾಡಿಬಿಡಿ. ಜಾಸ್ತಿ ಬಂತು ಅಂದರೆ ಕಟ್ ಮಾಡಿಬಿಡಿ, ಓಕೆನಾ. ಯಾವುದು ಜಾಸ್ತಿ ಬರುತ್ತೆ ಬಟ್ಟೆ ಅದನ್ನ ನೀಟಾಗಿ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಆಮೇಲೆ ಸ್ಟಿಚ್ ಮಾಡಿ, ತೊಂದರೆ ಏನಿಲ್ಲ, ಓಕೆನಾ. ಅಂದರೆ ಇದು ಹೊಲಿವಾಗಾದರೆ ಹೇಳ್ಬೋದು, ನಾವೇ ಇವಾಗ ಯಾವಾಗಲೋ ಒಂದು ಸಲ ಕೇಳಿದಾಗ ಹೇಳೋಕೆ ನೆನಪು ಬರೋಲ್ಲ, ಓಕೆನಾ. ಹಾಗಾಗಿ ಯಾರೋ ಒಬ್ರು ಕೇಳ್ತಾಯಿದ್ರು ಎಕ್ಸ್ಟ್ರಾ ಬಟ್ಟೆ ಬಂದರೆ ಕಟ್ ಮಾಡಿಬಿಡ್ಬೇಕಂತ. ಅದೇ ನೀವು ಆ ಬಟ್ಟೆ ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕು, ಓಕೆನಾ. ಆಮೇಲೆ ಫುಲ್ಲು ಕಟ್ ಮಾಡಿಬಿಟ್ರೆ ಆಮೇಲೆ ಬಟ್ಟೆ ಇಲ್ಲದೆ ಹೋದರೆ ಅಡ್ಜಸ್ಟ್ ಮಾಡೋಕ್ಕೂ ಆಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಒಂಚೂರು ಜಾಸ್ತಿ ಇದ್ದರೂ ಪರವಾಗಿಲ್ಲ, ಕಮ್ಮಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡ್ಕೊಂಡು ಅದಕ್ಕೆ ಫುಲ್ಲು ಅಟ್ಯಾಚ್ ಆದಮೇಲೆ ಉಳೀತು ಅಂದರೆ ಕಟ್ ಮಾಡಿ, ಓಕೆನಾ. ಆಮೇಲೆ ಈ ರೀತಿ ಸ್ಟಿಚ್ ಸುತ್ತ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಸ್ಲಿಮ್ ಬ್ಯಾಗ್, ವ್ಯಾನಿಟಿ ಬ್ಯಾಗ್, ಸೂಪರಾಗಿರೋ ಬ್ಯಾಗ್ ರೆಡಿ ಆಗುತ್ತೆ. ನೀವು ಹೊಲ್ಕೊಳ್ಳಿ, ನಿಮ್ಮ ಮಕ್ಳಿಗೆ ಹೊಲ್ಕೊಡಿ, ಇಲ್ಲ ನಿಮ್ಮ ಅಕ್ಕ ತಂಗೀರ್ಗೆ ಹೊಲ್ಕೊಡಿ, ಸೂಪರಾಗಿ ಕಾಣಿಸುತ್ತೆ. ಒಂದು ಬ್ಲೌಸ್ ಪೀಸ್ ತೊಗೊಬಂದ್ಬಿಟ್ಟು, ಇಲ್ಲ ನಿಮ್ಮ ಮನೇಲಿ ಆಲ್ರೆಡಿ ಕುಂಕುಮ ಕೊಟ್ಟಿರೋ ಬ್ಲೌಸ್ ಪೀಸ್ಗಳು ಸಖತ್ತಾಗಿರ್ತವೆ. ಅದಕ್ಕೆ ಒಂದು ಅಕ್ಕಿ ಚೀಲ ತೊಗೊಂಡು, ಅಕ್ಕಿ ಇವಾಗ ಆಲ್ರೆಡಿ ಅಕ್ಕಿ ಚೀಲಗಳಂತೂ ಇದ್ದೇ ಇರುತ್ತೆ ಮನೇಲಿ, ತೊಗೊಂಡು ಒಂದು ಲೈನಿಂಗ್ ಬಟ್ಟೆ ತೊಗೊಬನ್ನಿ. ಇಲ್ಲ ಮನೇಲಿ ಯಾವ್ದಾದ್ರು ಹಳೆ ಬಟ್ಟೆ ಇದ್ದರೆ ಅದನ್ನು ಹಾಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ನೈಟಿನೋ ಡ್ರೆಸ್ಸು ಯಾವುದೋ ಇದ್ದರೆ ಅದನ್ನೇ ಒಳಗಡೆಗೂ ಅಟ್ಯಾಚ್ ಮಾಡ್ಕೊಂಡು ಹೊಲ್ಕೊಳ್ಳಿ. ರನ್ನರು ಜಿಪ್ಪು ತೊಗೊಬಂದರೆ ಆಯಿತು, ಓಕೆನಾ. ತುಂಬಾ ಬ್ಯೂಟಿಫುಲ್ಲಾಗಿದೆ. ಎಲ್ಲರೂ ಹೊರಗಡೆ ಹೋದ್ರಂತೂ ಸೂಪರಾಗಿ ಕಾಣುತ್ತೆ. ನೀವು ಹೊಲ್ದು ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಹೊಲ್ಕೊಂಡಾಗ ಒಂಥರ ಖುಷಿ ಕೊಡುತ್ತೆ, ನಾವೇ ಹೊಲ್ದಿರೋದು ಅಂತ. ಆಮೇಲೆ ಅದು ಅಲ್ಲದೆ ಇದಕ್ಕೆ 6 ಜಿಪ್ಪಿದೆ, ಓಕೆನಾ. 6 ಜಿಪ್ ಇರೋದ್ರಿಂದ ಅದೇ ಒಂದು ಖುಷಿ ಕೊಡೋದು, 6 ಜಿಪ್ ಇರೋ ಬ್ಯಾಗ್ ಇದು. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿರೋವಂಥ ಬ್ಯಾಗ್ ಇದು. ಹೇಳ್ದಂಗೆ 6 ಜಿಪ್ಪಿದೆ. ನಾನು ಬೇಡ ಅಂದರೆ ಒಂದು ಜಿಪ್ಪು ಸ್ಕಿಪ್ ಮಾಡ್ಬೋದು. ನಾನು ಇಟ್ಟಿದ್ದೀನಿ, ನನಗೆ ಒಂಥರ ಜಿಪ್ಪುಗಳು ಜಾಸ್ತಿ ಇರೋದಂದರೆ ಒಂಥರ ಖುಷಿ ಆಗುತ್ತೆ. ಎಲ್ಲದರಲ್ಲೂ ಏನಾದರೂ ಒಂದೊಂದು ಒಂದೊಂದು ಇಟ್ಕೊಳ್ಳೋಕ್ಕೆ ಒಂಥರ ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ 6 ಜಿಪ್ಪು ಇಟ್ಟಿರೋದು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿರೋಂಥ ಬ್ಯಾಗ್ ಇದು. Thank you for watching friends.